ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತಿನ ಡೇ ಹೇಗಿತ್ತಂತ. ಸೊ ಇವತ್ತಿನ ಡೇ ಎಕ್ಸ್ಪ್ಲೈನ್ ಮಾಡೋ ಮುಂಚೆ ನೀವು ನಿನ್ನೆದೊಂದು ವಿಡಿಯೋನ ಒಂದ್ಸಲಿ ನೋಡ್ಕೊಂಡ್ ಬರ್ಬೇಕು. ನೋಡಿ ಬಂದ್ರೆ ಮಾತ್ರ ಇವತ್ತು ಅದು ರಿಯಲಿ ಪ್ರಾಕ್ಟಿಕಲ್ ಆಗುತ್ತೆ. ನಿನ್ನೆ ನಾನು ಹೇಳಿದ್ದು ಥಿಯರಿ ಆಗಿತ್ತು, ಇವತ್ತು ಎಕ್ಸಾಕ್ಟ್ಲಿ ಅದರದ್ದು ಪ್ರಾಕ್ಟಿಕಲ್ ಟೆಸ್ಟ್ ಇತ್ತು. ಪ್ರಾಕ್ಟಿಕಲ್ ಟೆಸ್ಟ್ ಅಂದ್ರೆ ಏನು? ಒಂದು ಒಂದು ವಿಚಾರ ಏನ್ ಹೇಳಿದೆ ನಿನ್ನೆ, ಫುಲ್ ಒಂದೇ ಝೋನಲ್ಲಿ ಇರುತ್ತೆ ಅಂತ. ನೋಡಿ, ಮಾರ್ಕೆಟ್ ಒಂದೇ ಝೋನಲ್ಲಿ ಇತ್ತು. ಒಂದೇ ಒಂದ್ಸಲಿ ಮಾತ್ರ ಅದು ಬ್ರೇಕ್ಔಟ್, ತಿರ್ಗಾ ಅದೇ ಝೋನ್ ಒಳಗೆ ಸ್ಟಕ್ ಮಾರ್ಕೆಟ್. ಒಂದ್ ಈಚೆ ಒಂದ್ ಆಚೆ, ಕರೆಕ್ಟಾ? ಇಲ್ಲಿಂದ ಮೂವ್ ಆದಂತಹ ಮಾರ್ಕೆಟು ಎಕ್ಸಾಕ್ಟ್ಲಿ ಕರೆಕ್ಟ್ ಆಗಿ ಮೂವ್ ಆದದ್ದಿಲ್ಲ. ಯಾಕೆ ಅಂತ ಹೇಳಿದ್ರೆ ನೀವು ಅದನ್ನ ಆಪ್ಷನ್ಸ್ ನೋಡಿದಾಗ ಗೊತ್ತಾಗುತ್ತೆ. ಯಾಕೆಂದ್ರೆ ಮಾರ್ಕೆಟು ಸಿ ನಲ್ಲಿ ಮೂವ್ ಆಗ್ಬೇಕಾದ್ರೆ ನೋಡಿ ಫಾಲ್ ಆಗ್ತಾನೆ ಇತ್ತು. ಮೇಲ್ಗಡೆ ಹೋಗಿದ್ದು ಫಾಲ್ ಆಗಿ ಮತ್ತೆ ಒಂದೇ ಸಲ ಸೀದಾ ಹೋಗಿದ್ದು, ಓಕೆನಾ? ಅದಾದ ನಂತರ ಇಲ್ಲಿ ಮೂಮೆಂಟಮ್ ಈ ಲೈನ್ ಹತ್ರನೂ ಬರ್ಲಿಲ್ಲ, ಈ ಕಡೆನೂ ಬರ್ಲಿಲ್ಲ, ಈ ಸ್ವಿಂಗ್ ಹತ್ರನೇ ಕ್ಲೋಸ್ ಕೊಟ್ಟ, ಕರೆಕ್ಟಾ? ಸೊ ಇದು ನಿನ್ನೆ ಹೇಳಿತ್ತು ಒಂದೇ ಝೋನ್ ಒಳಗಿರುತ್ತೆ ಅಂತ. ಮತ್ತೆ ಇದು ಎರಡು ಲೈನ್ಗಳು ನೋಡಿ, ಇದು ಶುಕ್ರವಾರದ್ದು, ಶುಕ್ರವಾರದ ಒಳಗೇನೆ ಸೋಮವಾರ, ಮಂಗಳವಾರ ಅಂಡ್ ಈಗ ಬುಧವಾರ, ಈಗ ಇರೋದು ನಾಳೆ ಗುರುವಾರ. ಸೊ ಗುರುವಾರ ಏನಾಗ್ಬೋದು, ನೀವು ಆರಾಮಾಗಿ ನೋಡ್ಕೊಬೋದು. ಈ ಝೋನ್ ದಾಟಿ ಬಂದ್ರೆ ಮಾರ್ಕೆಟ್ ಚೆನ್ನಾಗಿ ಮೂವ್ಮೆಂಟ್ ಕೊಡುತ್ತೆ. ಇಲ್ಲ ಈ ಲೋನ್ ಅಲ್ಲಿ ಬಂದು ಏನಾರ ಗ್ರೀನ್ ಆಗಿ ರೀಟೆಸ್ಟ್ ಮಾಡಿ ಹೊರಟ್ರೆ ನಾವು ಇಲ್ಲಿಂದ ಸಿ ಕಡೆ ಕುತ್ಕೊಬೋದು. ಅವಾಗ ನಮ್ಗೆ ಟಾರ್ಗೆಟ್ ಇಲ್ಲಿದೆ. ಸೊ ಟಾರ್ಗೆಟ್ ಒನ್ ಸೆವೆಂಟಿ ಫೈವ್ಗೆ ಸ್ಲೋ ಆದ್ರೂ ಬರಬಹುದು. ಹಾಗೆ ನಾಳೆ ಕತೆ. ಒಂದು ವೇಳೆ ಪಿ ಸೈಡ್ ಅಲ್ಲಾದ್ರೆ ಪಿ ಆಲ್ರೆಡಿ ಝೋನ್ ಬಿಟ್ಟು ಹೊರಗೆ ಬಂದಿದೆ. ಸೊ ಈಗ ಇವ್ರು ಪ್ರಾಫಿಟ್ ಬುಕ್ಕಿಂಗ್ ಮಾಡ್ಕೊಳ್ಳೋದಿದ್ರೆ ಒಂದ್ಸಲಿಗೆ ಅದು ತಿರ್ಗಾ ಮೇಲ್ ಬರೋ ರೀತಿಯಲ್ಲಿ ಬಂದು ಹೋಗ್ಬೋದು, ಓಕೆನಾ? ಎಲ್ಲಿಂದ ಎಷ್ಟು ಲೋ ಮಾಡ್ತಾರೆ ಅಂತ ನೋಡೋದು. ಲೋ ಮಾಡಿದ ನಂತರ ಒಂದ್ಸಲಿಗೆ ಬೌನ್ಸ್ ಬ್ಯಾಕ್ ಮಾಡಿ ಮತ್ತೆ ತಿರ್ಗಾ ಫಾಲ್ ಆಗ್ಬೋದು. ಸೊ ಮಾರ್ಕೆಟ್ ಹಂಗಾರೆ ನೋಡಕ್ ಹೋದಾಗ ಏನಾಗುತ್ತೆ, ಒಂದ್ ಸೈಡ್ ಅಲ್ಲಿ ಅಪ್ ಸೈಡ್ ಅಲ್ಲಿ ಹೋಗ್ಬೇಕಂತ ಇದೆ. ಆದ್ರೆ ಅಪ್ ಸೈಡ್ ಹೋಗ್ಲಿಕ್ಕೆ ಇರುವಂತ ಒಂದೇ ಒಂದು ಕ್ರೈಟೀರಿಯಾ ಏನಂತ ಹೇಳಿದ್ರೆ, ಇದು ಒಂದು ಝೋನ್, ಇದು ಸೆಲ್ ಝೋನ್ ಆಗಿದೆ. ಇಲ್ಲಿಂದ ನೋಡಿ ರ್ಯಾಲಿ ಬೇಸ್ ಡ್ರಾಪ್ ಆಗಿರುವ ಸೆಲ್ ಝೋನ್. ಇವತ್ತು ಅದೇ ಸೆಲ್ ಝೋನ್ ಹತ್ರನೇ ರಿಜೆಕ್ಷನ್ ತಗೊಂಡಿದೆ. ಸೊ ಈ ಸೆಲ್ ಝೋನ್ ಏನಾರ ಬ್ರೇಕ್ ಆದ್ರೆ ಮಾರ್ಕೆಟ್ ಅಲ್ಲಿ ನಮಗೆ ಆಟೋಮೆಟಿಕ್ ಆಗಿ ಸಿ ಕಡೆಗೆ ಒಳ್ಳೆ ಟ್ರೇಡ್ ಸಿಗುತ್ತೆ. ಒಂದು ವೇಳೆ ಸೆಲ್ ಝೋನ್ ಅನ್ನೇ ರೆಸಿಸ್ಟೆನ್ಸ್ ಆಗಿ ತಕೊಂಡ್ರೆ ಮಾರ್ಕೆಟು ತಿರ್ಗಾ ಫಾಲ್ ಆಗಿ ಈ ಝೋನ್ ಅನ್ನ ಬ್ರೇಕ್ ಮಾಡುವ ಚಾನ್ಸಸ್ ಇರುತ್ತೆ. ಬಟ್ ನಿನ್ನೆ ವಿಡಿಯೋದಲ್ಲಿ ನಿಮ್ಗೆ ಎರಡು ವಿಚಾರ, ರೆಡ್ ಅನ್ನ ಗ್ರೀನ್ ಮಾಡಕ್ಕೆ ಹೋಗುವಂತಹ ವಿಚಾರ, ಅದ್ರಲ್ಲಿ ಇವತ್ತು ಗೊತ್ತಿರುತ್ತೆ ಯಾವ್ದನ್ನೆಲ್ಲ ಗ್ರೀನ್ ಮಾಡಕ್ ಹೋಗಿದ್ರಿ, ಎಷ್ಟೆಲ್ಲ ಲಾಸ್ ಆಯ್ತಂತ. ನಮಗೂ ಸಹ ಇವತ್ತು ಸ್ಟಾಪ್ ಲಾಸ್ ಡೇನೆ. ನಾನೇನು ಇವತ್ತು ನಮ್ದು ಪ್ರಾಫಿಟ್ ಅಂತ ಹೇಳ್ತಾ ಇಲ್ಲ. ನಾವಿದೀಗ ಇಲ್ಲಿಂದ ಝೋನ್ ತಕೊಂಡು ಹೊರಡ್ಬೇಕಾದ್ರೆ ಹೋಗುತ್ತೆ ಅಂತ ಹೇಳಿ ತಕೊಂಡ್ವಿ. ಅವ್ನ್ ಮತ್ತೆ ತಿರ್ಗಾ ರೀಟೆಸ್ಟ್ ಮಾಡ್ತೀನಿ ಅಂತ ಹೇಳಿ ಸ್ಟಾಪ್ ಲಾಸ್ ಮಾಡ್ದ. ಸ್ಟಾಪ್ ಲಾಸ್ ಮಾಡಿದ ನಂತರ ಮತ್ತೆ ತಿರ್ಗಾ ಹೋಗ್ಬೋದು ಅಂತಾನೆ ಕಾಯ್ತಾ ಕೂತ್ವಿ. ಬಟ್ ಅವನು ತುಂಬಾ ಸ್ಲೋನಲ್ಲಿ ಬಂದ ಅಂಡ್ ಸೆಕೆಂಡ್ ಟೈಮ್ ಅಲ್ಲಿ ಸೀದಾ ಸೀದಾ ಬ್ರೇಕ್ ಮಾಡ್ಕೊಂಡು ಹೋದ. ಬ್ರೇಕ್ ಮಾಡಿ ಹೋದ ನಂತರ ತಿರ್ಗಾ ರೀಟೆಸ್ಟ್ ಬರ್ಬೇಕಾದ್ರೆ ಕಾದ್ವಿ. ಬಟ್ ರೀಟೆಸ್ಟ್ ತುಂಬಾ ಸ್ಲೋ ಆಗ್ತಿತ್ತು. ಮತ್ತೆ ಇವತ್ತಿನ ಮಾರ್ಕೆಟ್ ಯಾಕೋ ಅಷ್ಟು ಸ್ಯಾಟಿಸ್ಫ್ಯಾಕ್ಟರಿ ಇಲ್ಲ ಅಂತೇಳಿ ನಾವು ಬೇಗ ಎಕ್ಸಿಟ್ ಆದ್ವಿ. ಬಟ್ ಎರಡು ಟ್ರೇಡ್ ಮಾಡಿದ್ದು, ಎರಡು ಟ್ರೇಡ್ ಇವತ್ತು ಸ್ಟಾಪ್ ಲಾಸ್ ಆಗಿದೆ. ಎರಡು ಟ್ರೇಡ್ ಇಂದ ಸ್ಟಾಪ್ ಲಾಸ್ ನಮ್ಗೆ ಆಗಿದ್ದು ಫಾರ್ಟಿ ಪಾಯಿಂಟ್ಸ್.
ಓಕೆನಾ? Forty points stop loss. ಆದ್ರೆ ಈ ಫಾರ್ಟಿ ಪಾಯಿಂಟ್ಸ್ ನಮ್ಗೆ ದೊಡ್ಡ ವಿಚಾರ ಅಲ್ಲ, ಯಾಕೆಂದ್ರೆ ನಾವು ರೆಗ್ಯುಲರ್ ಆಗಿ ನೀವು ನೋಡ್ತಾ ಇದೀರಿ, ಪ್ರಾಫಿಟ್ ಮಾಡ್ತಾ ಇದೀವಿ. ಪ್ರಾಫಿಟ್ ಮಾಡೋ ಕಡೆ ಒಂದು ಕಡೆ ಸ್ಟಾಪ್ ಲಾಸ್ ಆಗೋದು ನಮ್ಗೇನು ಅಷ್ಟು ಬರ್ಡನ್ ಬೀಳಲ್ಲ. ಆದರೆ ಪ್ರಾಬ್ಲಮ್ ಎಲ್ಲಿ ಬರುತ್ತೆ ಅಂದ್ರೆ, ನಾವು ಡೈಲಿ ಪ್ರಾಫಿಟ್ ಮಾಡೋದು ಟ್ವೆಂಟಿ ಪಾಯಿಂಟ್ಸ್, ಓಕೆನಾ? ಡೈಲಿ ಪ್ರಾಫಿಟ್ ಮಾಡೋದು ಟ್ವೆಂಟಿ ಪಾಯಿಂಟ್ಸ್ ರೆಗ್ಯುಲರ್ ಆಗಿ ಮಾಡ್ತಾ ಇದೀವಿ ಅಂತ ಇಟ್ಕೊಳ್ಳೋಣ ಎಕ್ಸಾಂಪಲ್. ಸೊ ನಾವೇನ್ ಮಾಡ್ತೀವಿ, ಸ್ಟಾಪ್ ಲಾಸ್ ಆಗಿದ್ದ ದಿವಸ ನಾವು ಅದನ್ನ ರೆಡ್ ಅನ್ನ ಗ್ರೀನ್ ಮಾಡೋ ಒಂದು ಗೋಜಿನಲ್ಲಿ ಹೋಗಿ ಆ ಇಪ್ಪತ್ತು ಪಾಯಿಂಟ್ ನಾವು ನೋಡಿ, ಡೈಲಿ ಪ್ರಾಫಿಟ್ ಇಪ್ಪತ್ತಂದ್ರೆ ನಮ್ ಲೆಕ್ಕ ಏನಿರುತ್ತೆ, ಒಂದು ಹನ್ನೆರಡು ದಿವಸ ನಮ್ಗೆ ಪ್ರಾಫಿಟ್, ಹಂಡ್ರೆಡ್ ಪರ್ಸೆಂಟ್ ಯಾವ್ದು ಇರಲ್ಲ. ಇಪ್ಪತ್ತು ದಿವಸದಲ್ಲಿ ಹನ್ನೆರಡು ದಿವಸ ನಮ್ಗೆ ಪ್ರಾಫಿಟ್. ಇಪ್ಪತ್ತು ಇಂಟು ಹನ್ನೆರಡು ದಿವಸ ಅಂತ ಹೇಳಿದ್ರೆ ನನಗೆ ಒಂದು ಕಮ್ಮಿ ಕಮ್ಮಿ ಇನ್ನೂರ ನಲ್ವತ್ತು ಪಾಯಿಂಟ್ ಸಿಗುತ್ತೆ. ಸೊ ಇನ್ನೂರ ನಲ್ವತ್ತು ಪಾಯಿಂಟ್ ಸಿಕ್ತಂತ ಹೇಳಿದ್ರೆ ಒಂದು ತಿಂಗಳಲ್ಲಿ, ಸಾರಿ, ಒಂದು ಲಾಟ್ ಅಲ್ಲಿ ನಾನು ಮಾಡಿದ್ರೆ ಒಂದು ಹದಿನೆಂಟು ಸಾವಿರ ರೂಪಾಯಿವರೆಗೆ ನನಗೆ ಇನ್ಕಮ್ ಆಗುತ್ತೆ ಅನ್ನೋದು ನಮ್ಮ ಲೆಕ್ಕಾಚಾರ, ಓಕೆನಾ? ಇದು ಲೆಕ್ಕಾಚಾರ. ಆದ್ರೆ ಇದ್ರಲ್ಲಿ ನಾವು ಡಿಸೈಡ್ ಆಗಿದ್ದೀವಿ, ಎಂಟು ದಿವಸ ಲಾಸ್ ಆಗುತ್ತೆ ಅನ್ನೋದು ಡಿಸೈಡ್ ಆಗಿದ್ದೀವಿ, ಕರೆಕ್ಟಾ? ಆದ್ರೆ ಆ ಲಾಸ್ ಎಷ್ಟಿರ್ಬೇಕು? ಟ್ವೆಂಟಿ ಪಾಯಿಂಟ್ಸ್ ಅಲ್ಲೇ ಇರ್ಬೇಕು ಅಲ್ವಾ? ಆದ್ರೆ ನಾವು ಇವತ್ತು ಮಿಸ್ಟೇಕ್ ಮಾಡೋದೇನಂದ್ರೆ, ಇವತ್ತೇ ನಾವು ಹತ್ತರಿಂದ ಇಪ್ಪತ್ತು ಟ್ರೇಡ್ ಮಾಡೋದು. ಯಾಕೆಂದ್ರೆ ನಮ್ಗೆ ಅದನ್ನ ಹೆಂಗಾದ್ರೂ ಮಾಡಿ ರೆಡ್ ಇಂದ ಗ್ರೀನ್ ಮಾಡಬೇಕು ಅಂತ. ಇವತ್ತು ಮಾರ್ಕೆಟ್ ಕೊಡುದಿಲ್ಲ ಕೊಡುದಿಲ್ಲ ಅಂತ ಹೇಳ್ತಾ ಇರುತ್ತೆ, ಬಟ್ ನಾವು ಬಿಡುದಿಲ್ಲ, ರೆಡ್ ಅನ್ನ ಗ್ರೀನ್ ಮಾಡ್ಲೇಬೇಕು. ನ್ಯೂಟ್ರಲ್ ಇಲ್ಲಿ ಮೈಂಡ್ ಸೆಟ್ ಇದೀವಿ, ಒಪ್ಕೊಂಡಿದೀವಿ ಹನ್ನೆರಡೇ ದಿವಸ ಸಕ್ಸಸ್ ಅಂತ. ಆದ್ರೆ ಅದು ಯಾಕೆ ಇವತ್ತು ನಮ್ಗೆ ಆ ಮೈಂಡ್ ಸೆಟ್ ಮರ್ತೋಗುತ್ತೆ? ಯಾಕೆ ಮರ್ತೋಯ್ತು ಅಂತ ಹೇಳಿದ್ರೆ ನಮ್ಗೆ ರೆಡ್ ನೋಡಿದ್ರೆ ಆಗಲ್ಲ, ಸೊ ನಾವು ಗ್ರೀನ್ ಮಾಡಬೇಕು ಅಂತ. ಇವತ್ತು ಒಂದೇ ದಿವಸದಲ್ಲಿ ಹತ್ತು ಟ್ರೇಡ್ ಮಾಡಿ ಒಂದೊಂದು ಟ್ರೇಡಲ್ಲೂ ಹತ್ತತ್ತು ಪಾಯಿಂಟ್ ಅಂದ್ರು ನೂರು ಪಾಯಿಂಟ್ ಲಾಸ್ ಕೊಟ್ಟಿರ್ತೀವಿ, ಓಕೆನಾ? ಸೊ ಈಗ ಇಲ್ಲಿ ನಮ್ಗೆ ರಿಸ್ಕ್ ರಿವಾರ್ಡ್ ಮ್ಯಾಚಿಂಗ್ ಆಗ್ಲಿಕ್ಕೆ ಆಗೋದೇ ಇಲ್ಲ. ನೆಕ್ಸ್ಟ್ ತಿರ್ಗಾ ಇನ್ನೊಂದ್ ದಿವಸ ಯಾವ ತರ ಇದೇ ರೀತಿ ಸಿಕ್ಕಾಕೊಂಡ್ರೆ ನಾವು ಇನ್ನೊಂದು ನೂರು ಪಾಯಿಂಟ್ ಕೊಟ್ಟಿರ್ತೀವಿ. ಸೊ ನಾವು ಒಂದು ತಿಂಗಳಲ್ಲಿ ಮಾಡೋ ಕೆಲಸವನ್ನ ಎರಡೇ ಎರಡು ದಿವಸದಲ್ಲಿ ಲಾಸ್ ಮಾಡ್ಕೊಳ್ತೀವಿ. ಇದಕ್ಕೆ ಯಾವ್ದು ಕಾರಣ? ಸ್ಟ್ರಾಟಜಿಯಾ? ಅಲ್ಲ, ಇದಕ್ಕೆ ಕಾರಣ ನಮ್ಮ ಡಿಸಿಪ್ಲಿನು, ನಮ್ಮ ಮೈಂಡ್ ಸೆಟ್ ಇದು. ಅದು ಬಿಟ್ರೆ ಮತ್ತೆ ಇದಕ್ಕೆ ಏನ್ ಕಾರಣ? ಈಗ ಇಪ್ಪತ್ತು ಪಾಯಿಂಟ್ ಅಲ್ಲಿ ಒಂದ್ ಟ್ರೇಡ್ ಟ್ರೈ ಮಾಡ್ತೀವಿ, ಈಗ ಅದೇ ಪ್ರಾಫಿಟ್ ಆದ್ರೆ ಏ ಬಿಡಪ್ಪ ಇವತ್ತು ಪ್ರಾಫಿಟ್ ಆಗಿದೆ, ತಿರ್ಗಾ ಕಳ್ಕೊಳ್ಳೋದ್ ಬೇಡ ಸಾಕು ಅನ್ನೋ ಮನಸ್ಥಿತಿಲಿ ಎದ್ದೋಗ್ತೀವಿ, ಕರೆಕ್ಟಾ? ಇಪ್ಪತ್ತು ಪಾಯಿಂಟ್ ಆದಾಗ ಎದ್ದೋಗ್ತೀವಿ. ಅದೇ ಲಾಸ್ ಆದಾಗ ಯಾಕೆ ಇಪ್ಪತ್ತು ಪಾಯಿಂಟ್ಗೆ ಎದ್ದೋಗಲ್ಲ? ಯಾಕೆ ಎದ್ದೋಗಲ್ಲ ಅಂದ್ರೆ ನಮ್ಗೆ ಹೇಗಾದ್ರೂ ಮಾಡಿ ರೆಡ್ ಅನ್ನ ಗ್ರೀನ್ ಮಾಡ್ಬೇಕು. ಇದು ಒಂದೇ ನಮ್ಮ ಮೇನ್ ಸಂಕಲ್ಪ. ಈ ಒಂದು ಸಂಕಲ್ಪದಿಂದಾಗಿ ಏನಾಗುತ್ತೆ, ನಮಗೆ ಇಂಥ ಡೇಸ್ಗಳು ನಮ್ಮನ್ನ ಲಾಸ್ ಮಾಡಿ ಬಿಡುತ್ತೆ, ಹೆವಿ ಲಾಸ್ ಮಾಡಿಸಿ ಬಿಡುತ್ತೆ. ಫಾರ್ಟಿ ಪಾಯಿಂಟ್ಸ್ ಲಾಸ್ ಏನು ದೊಡ್ಡ ವಿಷಯ ಅಲ್ಲ. ಎರಡು ಟ್ರೇಡ್ ಡೈಲಿ ಎರಡು ಟ್ರೇಡ್ ಮಾಡ್ತೀವಿ. ಸೊ ಇವತ್ತು ಎರಡು ಟ್ರೇಡ್ ನಮ್ಗೆ ಲಾಸ್ ಆಯ್ತು, ನೋ ಪ್ರಾಬ್ಲಮ್. ಆದ್ರೆ ಎರಡು ಜಾಗದಲ್ಲಿ ಯಾರೆಲ್ಲ ಹತ್ತು ಮಾಡಿದಿರೋ, ಅಥವಾ ಯಾರೆಲ್ಲ ಮೋರ್ ದೆನ್ ಹತ್ತು ಮಾಡಿದಿರೋ, ಅಥವಾ ಯಾರೆಲ್ಲ ಕಮ್ಮಿ ಇದ್ರು ಸಹ ಸ್ಟಾಪ್ ಲಾಸ್ ಅನ್ನ ಇಪ್ಪತ್ತು ಪಾಯಿಂಟ್ಗಿಂತ ಜಾಸ್ತಿ ಕೊಟ್ಟಿದ್ದೀರೋ ಅವ್ರಿಗೆಲ್ಲ ಇವತ್ತಿನ ಪಾಠ, ಇದನ್ನ ಮಾಡಬೇಡಿ. ಯಾಕೆ ಮಾಡಬೇಡಿ ಅಂದ್ರೆ, ಇದನ್ನ ಮಾಡ್ತಾ ಹೋದ್ರೆ ನಿಮ್ಮ ಪೋರ್ಟ್ಫೋಲಿಯೋ ಖಂಡಿತವಾಗ್ಲೂ ಚೆನ್ನಾಗಿ ಬೆಳೆಯೋದಿಲ್ಲ. ಹೋಗ್ಬೇಕಾದ್ರೆ ಏನ್ ಹೇಳ್ತಾರಲ್ಲ, ಶಟ್ಲ್ ಬಸ್ ಹೋದಂಗೆ ಹೋಗೋದು, ಆಯ್ತಾ? ಇಳಿಬೇಕಾದ್ರೆ ಒಳ್ಳೆ ಲಿಫ್ಟ್ ಅಲ್ಲಿ ಇಳ್ದಂಗೆ ಇಳಿದು ಬಿಡೋದು. ಯಾವಾಗ ಅದನ್ನ ಹತ್ತೋದು ತಿರ್ಗಾ ಹತ್ಬೇಕಾರೆಲ್ಲ ನಾವು ಸೆಟ್ಲ್ ಬಸ್ಸೇ ನೋಡಿ. ಇದು ಹತ್ಬೇಕಾದ್ರೆ ಹೆಂಗೆ ಮಾರ್ಕೆಟ್ ಸೆಟ್ಲ್ ಬಸ್, ಹಂಗೆ ನಾವು ಸೆಟ್ಲ್ ಬಸ್ಸಲ್ಲೇ ಹತ್ತೋದು, ಇಳಿಬೇಕಾದ್ರೆ ಲಿಫ್ಟ್ ಅಲ್ಲಿ ಇಳಿಯೋದು, ತಿರ್ಗಾ ಸೆಟ್ಲ್ ಬಸ್ಸಲ್ಲೇ ಹೋಗಿ ನ್ಯೂಟ್ರಲ್ ಮಾಡ್ಕೊಳ್ಳೋದು, ತಿರ್ಗಾ ಇಳಿಯೋದು, ತಿರ್ಗಾ ಸೆಟ್ಲ್ ಬಸ್ಸಲ್ಲೇ ಹೋಗೋದು, ನ್ಯೂಟ್ರಲ್ ಮಾಡ್ಕೊಳ್ಳೋದು, ತಿರ್ಗಾ ಇಳಿಯೋದು. ಇದೇ ಹೋಗ್ತಾ ಇದ್ರೆ ಯಾವಾಗ ನಾವು ಪ್ರಾಫಿಟ್ ಅನ್ನು ನೋಡಕ್ಕಾಗತ್ತೆ ಅಲ್ವಾ? ಅದ್ರ ಬದಲು ನಾವು ಸೆಟ್ಲ್ ಬಸ್ಸಲ್ಲೇ ಹೋಗೋದು, ಆಯ್ತಾ? ಲಾಸ್ ಆದ್ರೂ ಸೆಟ್ಲ್ ಬಸ್ ಅಷ್ಟೇ, ಸ್ವಲ್ಪನೇ ಇಳಿಯೋದು. ಆವಾಗ ನಾವು ಇಲ್ಲಿಂದ ಇಲ್ಲಿವರೆಗೆ ಜರ್ನಿ ಮಾಡಿದ್ದನ್ನ ಉಳಿಸಿರ್ತೀವಿ. ಮತ್ತೆ ತಿರ್ಗಾ ಇಲ್ಲಿಂದನೇ ತಿರ್ಗಾ ಸ್ಟಾರ್ಟ್ ಆಗುತ್ತೆ. ಅವಾಗ ಎಲ್ಲಾರು ಒಂದ್ ಕಡೆ ಸ್ಟಾಪ್ ಲಾಸ್ ಆದ್ರೂ ನಾವು ಇಷ್ಟೇ ಇರ್ತೀವಿ. ಗ್ರೋತ್ ಅಲ್ಲಿ ಇರುತ್ತೆ ಮಾರ್ಕೆಟ್. ಸ್ಲೋ ಅಂಡ್ ಸ್ಟಡಿ ಆದ್ರೂ ಸ್ಟಡಿಯಲ್ಲಿ ಹೋಗ್ತಿರುತ್ತೆ, ಹೌದಾ? ಇದು ಸ್ಲೋ ಅಂಡ್ ಸ್ಟಡಿ ಅಲ್ಲ, ಇದು ಒಂಥರ ರ್ಯಾಂಡಮ್ ಟ್ರೇಡ್ಸ್ಗಳು ಮತ್ತೆ ಡಿ ಇಂಡಿಸಿಪ್ಲಿನ್ಡ್ ಟ್ರೇಡ್ಸ್ಗಳು. ಇದನ್ನ ಅವಾಯ್ಡ್ ಮಾಡಿದ್ರೆ ಖಂಡಿತವಾಗ್ಲೂ ನಾವು ಪ್ರಾಫಿಟಬಲ್ ಆಗಿ ಇರ್ಬೋದು. ಸೊ ಪ್ರಾಫಿಟಬಲ್ ಆಗಿ ಡೇಸ್ಗಳು ಬೇಕಂತ ಹೇಳಿದ್ರೆ ನಿಮ್ಮಲ್ಲಿ ಇರುವ ಡಿಸಿಪ್ಲಿನ್ ಮುಖ್ಯ ಬಿಟ್ಟು ಮತ್ತೆ ಯಾವುದೂ ಅಲ್ಲ. ಇವತ್ತು ನಾವು ಆಲ್ರೆಡಿ ಮೆಸೇಜ್ ಮಾಡಿದೀವಿ, ಲೈವ್ ಅನ್ನು ಬೇಗ ಕ್ಲೋಸ್ ಮಾಡಿದೀವಿ. ಆಲ್ ಇನ್ ಒನ್ ಅವ್ರಿಗೂ, ಆಮೇಲಿಂದ ಗ್ರೂಪ್ ವಾಟ್ಸಪ್ ಗ್ರೂಪ್ ಅಲ್ಲಿ ಇರುವವ್ರಿಗೂ ಇಬ್ರಿಗೂ ಮೆಸೇಜ್ ಮಾಡಿ ಇವತ್ತು ನೋ ಟ್ರೇಡ್, ಇವತ್ತು ಡೇಸ್ ಬಿಟ್ಬಿಡಿ, ನಾಳೆ ನೋಡೋಣ ಎಕ್ಸ್ಪೈರಿಗೆ, ಇವತ್ತು ಯಾವುದೇ ಕಾರಣಕ್ಕೂ ಏನು ಮಾಡಬೇಡಿ ಅಂತ ಹೇಳಿ ಕ್ಲೋಸ್ ಮಾಡಿಸಿದೀವಿ. ಸೊ ಈ ಡಿಸಿಪ್ಲಿನ್ ಅನ್ನ ಒಪ್ಕೊಂಡು ಯಾರೆಲ್ಲ ಮಾಡಿದಾರೋ ಕ್ಲೋಸು, ಅವರೆಲ್ಲರೂ ಅಷ್ಟು ಲಾಸ್ ಇಲ್ದೇನೆ, ಟೆನ್ಷನ್ ಇಲ್ದೇನೆ, ಪರವಾಗಿಲ್ಲ ಬಿಡು ನಾಳೆ ತೆಗಿಬೋದು ಅನ್ನೋ ಒಂದು ಮನಸ್ಥಿತಿಲಿ ಇರ್ತಾರೆ. ಅದನ್ನ ಬಿಟ್ಟು ಯಾರೆಲ್ಲ ಯುದ್ಧಕ್ಕೆ ನಿಂತಿದ್ರೋ, ಯುದ್ಧಕ್ಕೆ ನಿಂತವರದ್ದು ಫುಲ್ ಮೈ ಕೈ ಎಲ್ಲದನ್ನು ಪರ್ಚಿ ಎಲ್ಲದನ್ನು ಗಾಯ ಮಾಡಿ ಅವನು ಎದೊಳ್ದಿರೋ ಹಾಗೆ ಮಾಡಿಟ್ಟಿರ್ತದೆ ಇವತ್ತು ಮಾರ್ಕೆಟ್. ಸೊ ಆ ಮಾರ್ಕೆಟ್ ಇಂಥ ದಿವಸದಲ್ಲಿ ಸಿಕ್ಕಾಕೊಳ್ಳೋದು. ಯಾಕೆ ಇಂಥ ದಿವಸಗಳು ಬರುತ್ತೆ ಅನ್ನೋದನ್ನ ಇನ್ನೊಂದ್ ದಿವಸ ಯಾವ ತರ ಒಂದ್ ದಿವಸ ಮಾತಾಡೋಣ. ಅದು ಬಿಟ್ಟು ನಾಳೆಗೆ ಏನಾಗ್ಬೋದು ಅಂದ್ರು, ನಾಳೆನೂ ಇದೇ ಚಾರ್ಟ್ ಅನ್ನೇ ಇಟ್ಕೊಳ್ಳಿ, ಏನು ಚೇಂಜಸ್ ಇಲ್ಲ, ಇದೇ ಚಾರ್ಟ್ ಅಲ್ಲಿ ಇಟ್ಕೊಳ್ಳಿ. ಮಾರ್ಕೆಟ್ ಮೇಲ್ ಹೋದ್ರೆ ಇದೊಂದು ಝೋನ್ ಅನ್ನ ಮಾತ್ರ ನೆನ್ಪಿಟ್ಕೊಳ್ಳಿ, ಇದೊಂದು ಕ್ಯಾಂಡಲ್ ಅನ್ನ ಮಾತ್ರ ನೆನ್ಪಿಟ್ಕೊಳ್ಳಿ. ಆ ಕ್ಯಾಂಡಲ್ ಅನ್ನ ಏನಾರ ಬ್ರೇಕ್ ಮಾಡಿ ನಿಂತ್ರೆ ಈ ಝೋನ್ ವರೆಗೆ ಕಾಯಿರಿ, ಏಟ್ ಹಂಡ್ರೆಡ್ ಅಂಡ್ ಏಟ್ ವರೆಗೆ. ಒಂದ್ ವೇಳೆ ಇದರಿಂದ ರಿಜೆಕ್ಷನ್ ತಕೊಂಡ್ ಬಂದ್ರೆ ಎಗೇನ್ ಈ ಝೋನು, ಈ ಝೋನ್ ಬ್ರೇಕ್ ಆದ್ರೆ ಆಟೋಮೆಟಿಕ್ ಆಗಿ ನೆಕ್ಸ್ಟ್ ಝೋನು ಇದೆ. ಇದು ನಿಮ್ಗೆ ಗ್ರೂಪ್ ಅಲ್ಲೂ ಶೇರ್ ಮಾಡಿದ್ವಿ, ಓಕೆನಾ? ಅದನ್ನ ಯೂಸ್ ಮಾಡ್ಕೊಂಡು ಒಳ್ಳೆ ರೀತಿಲಿ ಟ್ರೇಡ್ ಮಾಡಿ. ಆಕ್ಚುಲ್ ಆಗಿ ಮಾರ್ಕೆಟ್ ಶುಕ್ರವಾರದ ಝೋನ್ ಹತ್ರನೇ ಇದೆ. ಶುಕ್ರವಾರ ಝೋನ್ ಒಳಗಿಂದನೇ ಮೇಲೋಯ್ತು, ಕೆಳಗ್ ಬಂತು, ಇವತ್ತು ತಿರ್ಗಾ ಕೆಳಗೆ ಇದೆ. ಇದು ಮೇಲ್ಗಡೆ ಹೋಗಿ ಕ್ಲೋಸ್ ಕೊಟ್ಟಂಗ್ ಕೊಟ್ಟಿದೆ, ಆಯ್ತಾ? ಇನ್ ನಾಳೆ ಏನಾದ್ರು ಇದ್ರ ಮೇಲ್ಗಡೆನೆ ಸಸ್ಟೈನ್ ಆದ್ರೆ ಅವರು ಮೇಲ್ಗಡೆ ಕರ್ಕೊಂಡು ಹೋಗ್ತಾರೆ, ಪುಟ್ಟನ್ನ ಅವ್ರಿಗೆ ಪ್ರಾಫಿಟ್ ಅನ್ನ ಬುಕಿಂಗ್ ಮಾಡ್ಕೊಳಕ್ಕೆ. ಇಲ್ಲ ವಾಪಸ್ ಒಳಗೆ ಬಂದ್ರು ಅಂತಾದ್ರೆ ಅವ್ರು ಒಳಗ್ ಬಂದ್ರು ಅವ್ರಿಗೆ ಲಾಭ, ಹೊರಗೆ ಹೋದ್ರು ಅವ್ರಿಗೆ ಲಾಭ, because it is seller point of view. So ಅದೇನಾಗುತ್ತೆ ಅನ್ನೋದನ್ನ ನಾಳೆ ಅಬ್ಸರ್ವ್ ಮಾಡಿ ಹೇಳೋಣ. ಅದುವರೆಗೆ ನಿಮ್ಗೆಲ್ಲರಿಗೂ thank you, bye bye. ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾಳೆ ಮೀಟ್ ಆಗೋಣ. Thank you.